ತರಗತಿಯಲ್ಲಿ ಓದುತ್ತಿದ್ದೇವೆ. ಪಾಠ 6, ದೊಡ್ಡವರು ಯಾರು? ಇಂದು ನಾವು ಚಟುವಟಿಕೆಯನ್ನು ಮಾಡುತ್ತಿದ್ದೇವೆ. ಒಂದು ಊರು, ಅಲ್ಲೊಂದು ಇಲಿಗಳ ಸಂಸಾರ. ಆ ಇಲಿಗಳ ಸಂಸಾರದಲ್ಲಿ ಒಬ್ಬ ಮಗಳಿದ್ದಳು. ಆ ಮಗಳಿಗೆ ತಕ್ಕ ವರವನ್ನು ಹುಡುಕಬೇಕೆಂದು ತಂದೆ ತಾಯಿ ಇಲಿ ಯೋಚಿಸಿದ್ದೆವು. ಇವನು ತಂದೆ ಇಲಿ, ಇವಳೇ ತಾಯಿ ಇಲಿ, ಇವಳೇ ಮಗಳು. ಇವನು ಸೂರ್ಯ, ಇವನು ಮೋಡದ ರಾಜ, ಇವನು ಬೆಟ್ಟದ ರಾಜ.
ನಮ್ಮ ಮಗಳಿಗೆ ತಕ್ಕ ವರನನ್ನು ಹುಡುಕಬೇಕು. ಹಾಗಾದರೆ ಅವರು ಯಾರು?
ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು, ಅವನೇ ನಮ್ಮ ಮಗಳಿಗೆ ತಕ್ಕವರ.
ಹಾಗಾದರೆ ಹೋಗೋಣ ಬನ್ನಿ.
ಜಗತ್ತಿಗೆ ನೀವೇ ದೊಡ್ಡವರು, ಹಾಗಾದರೆ ನಮ್ಮ ಮಗಳನ್ನು ಮದುವೆ ಮಾಡಿಕೊಳ್ಳುತ್ತೀರಾ?
ಇಲ್ಲ ಇಲ್ಲ, ನನಗಿಂತಲೂ ದೊಡ್ಡವನು ಇನ್ನೊಬ್ಬನಿದ್ದಾನೆ.
ಹಂಗಂದರೆ ಅವನು ಯಾರು?
ಅವನೇ ಮೋಡದ ರಾಜ, ಅವನ ಬಳಿಗೆ ಹೋಗಿ.
ಮೋಡದ ರಾಜ, ನೀವೇ ದೊಡ್ಡವರಂತೆ, ಜಗತ್ತಿಗೆ ನೀವೇ ದೊಡ್ಡವರಂತೆ, ಹಂಗಾದರೆ ನಮ್ಮ ಮಗಳನ್ನು ಮದುವೆ ಮಾಡಿಕೊಳ್ಳುತ್ತೀರಾ?
ಇಲ್ಲ ಇಲ್ಲ, ನನಗಿಂತ ದೊಡ್ಡವರು ಇನ್ನೊಬ್ಬರಿದ್ದಾರೆ.
ಹಾಗಾದರೆ ಅವರು ಯಾರು?
ಬೆಟ್ಟದ ರಾಜ.
ಬೆಟ್ಟದ ರಾಜ, ಜಗತ್ತಿಗೆ ನೀವೇ ದೊಡ್ಡವರಂತೆ, ಹಂಗಾದರೆ ನಮ್ಮ ಮಗಳನ್ನು ಮದುವೆ ಮಾಡಿಕೊಳ್ಳುತ್ತೀರಾ?
ಇಲ್ಲ ಇಲ್ಲ, ನನಗಿಂತ ದೊಡ್ಡವರು ಇನ್ನೊಬ್ಬರಿದ್ದಾರೆ.
ಹಾಗಾದರೆ ಅವರು ಯಾರು?
ಅವರೇ ಇಲಿರಾಯ.
ಅಂಗೈಯಲ್ಲಿ ಬೆಣ್ಣೆ ಇಟ್ಟಿಕೊಂಡು ತುಪ್ಪಕ್ಕಾಗಿ ಊರೆಲ್ಲ ಹುಡುಕಾಡಿದರು.
ಹಂಗಾದರೆ ಅವನ ಬಳಿಗೆ ಹೋಗೋಣ ಬನ್ನಿ. ಇಲಿರಾಯ, ನೀವೇ ಜಗತ್ತಿಗೆ ದೊಡ್ಡವರಂತೆ, ಹಂಗಾದರೆ ನಮ್ಮ ಮಗಳನ್ನು ಮದುವೆ ಮಾಡಿಕೊಳ್ಳುತ್ತೀರಾ?
ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕವರ, ಅವನನ್ನು ಕೊಟ್ಟು ಮದುವೆ ಮಾಡೋಣ.
ಈ ಕಥೆಯಿಂದ ನಮಗೇನು ಅರ್ಥವಾಗುತ್ತೆ ಅಂದರೆ, ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕಾಗಿ ಊರೆಲ್ಲ ಅಲೆದಾಡಿದವು. ಅಂದರೆ ನಮ್ಮಲ್ಲಿರುವ ಕಲೆ ಅಥವಾ ಸಾಮರ್ಥ್ಯವನ್ನು ನಾವು ಗುರುತಿಸಬೇಕು. ಧನ್ಯವಾದಗಳು.